ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Lakshmisagar kannada vlogsಗೆ ಸ್ವಾಗತ. ಇವತ್ತು ನಾನು ಎಲ್ರಿಗೂ ಒಂದು ಮೊಟ್ಟೆ ಪಲ್ಯ egg burji ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನಂತಂದರೆ ನಾರ್ಮಲ್ ಮೊಟ್ಟೆ ಪಲ್ಯ ಅಲ್ಲ, ಇದಕ್ಕೆ ಮೆಂತ್ಯ ಸೊಪ್ಪು ಹಾಕಿ ಹೇಗೆ ಮಾಡೋದು ಅಂತ ಹೇಳ್ಕೊಡೋಣ ಅಂತ. ನಾನಿಲ್ಲಿ ಮೊದಲನೇದಾಗಿ 10 ಮೊಟ್ಟೆ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೌಲಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಟೊಮೊಟೊ, ಮತ್ತು ಎಣ್ಣೆ. ಮತ್ತು ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ತೊಗೊತಾ ಇಲ್ಲ ಪಲ್ಯಕ್ಕೆ, ಸಾಂಬಾರು ಪುಡಿ ಯೂಸ್ ಮಾಡ್ತಾಯಿದ್ದೀನಿ, ಖಾರದ ಪುಡಿ. ಬೇಕು ಅದಕ್ಕೆ ಅದನ್ನು ಎರಡು ತೋರಿಸಿಲ್ಲ, ನೀವು ಬೇಕು ಅಂದರೆ ಯಾವ್ದಾದ್ರು ತೊಗೋಬೋದು. ಈಗ ಇದನ್ನು ಇಟ್ಕೊಂಡು ಹೇಗೆ ಮೊಟ್ಟೆ ಪಲ್ಯ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾನು ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ ಬಿಸಿಯಾಗಲಿ ಅಂತ. ಆಗಲೇ ಹೇಳ್ದಾಗೆ ನಾನು ಏನಕ್ಕೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿಲ್ಲ ಅಂತಂದರೆ ನಮ್ಮ ಮನೇಲಿ ಚಿಕ್ಕ ಮಕ್ಕಳು ತಿಂತಾಯಿದ್ದಾರೆ, ಸೊ ಅದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿಲ್ಲ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಈಗ ಬಾಣಲಿ ಕಾದಿತ್ತು, ಈಗ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಅದರಲ್ಲಿ 8ರಿಂದ 10 ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಮೀಡಿಯಮ್ ಸೈಜ್ದು. ಯಾಕಂದರೆ ಪಲ್ಯ ಜಾಸ್ತಿ ಬೇಕಲ್ಲ, ಅದಕ್ಕೋಸ್ಕರ ನಾವು ಈರುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಪಲ್ಯ ಆಗುತ್ತೆ, ಅದಕ್ಕೆ ಅಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಎಣ್ಣೆ ಕಾದಿದ ಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಒಂದು ಸ್ವಲ್ಪ ಕೆಂಪಗೆ ಬರೋವರೆಗೂ ಹುರ್ಕೊಳ್ಳಿ ಈರುಳ್ಳಿನ, ಆಗ ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಹುರಿತಾ ಹುರಿತಾ ಜೊತೆಗೆ ಏನು ಮಾಡಿ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕೋಬಿಡಿ. ಅರಿಶಿನ ಹಾಕ್ತಾಯಿರೋ ರೀಸನ್ ಏನು ಅಂತಂದರೆ, ಈ ಮೊಟ್ಟೆ ಒಬ್ಬೊಬ್ಬರು ಸ್ಮೆಲ್ ಬರುತ್ತೆ ಅಂತಂತಾರೆ. ಈಗ ಮೊಟ್ಟೆನ ಒಬ್ಬೊಬ್ಬರು ತಿನ್ನೋರು, ಅಯ್ಯೋ ಮೊಟ್ಟೆ ಒಂಥರ ಸ್ಮೆಲ್ ಹೊಡಿತಾ ಇದೆಯಪ್ಪ, ಏನೋ ಒಂಥರ ಸ್ಮೆಲ್ ಅಂತ ಅಂತಾರಲ್ವ, ಆ ಥರ ಸ್ಮೆಲ್ ಬರಲ್ಲ ಅರಿಶಿನ ಹಾಕೋದ್ರಿಂದ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ಇನ್ನೊಂದು ಏನಂದರೆ, ಒಬ್ಬೊಬ್ಬರು ಈರುಳ್ಳಿ ಬೇಗ ಬೇಯಬೇಕು ಅಂತಾರೆ, ಒಬ್ಬೊಬ್ಬರು ಪರವಾಗಿಲ್ಲ ಚೆನ್ನಾಗಿ ಹಿಂಗೆ ಹುರಿಯೋಣ ಅಂತಾರೆ. ಆವಾಗ ನೀವು ಬೇಗ ಬೇಯಬೇಕು ಅಂತಂದರೆ ಇದಕ್ಕೊಂದು ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಹುರ್ಕೊಂಡ್ರೆ ಈರುಳ್ಳಿ ಬೇಗ ಬೇಯುತ್ತೆ. ಅದಕ್ಕೋಸ್ಕರ ನಾನು ಅಷ್ಟೇ ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಒಂದು 2 ನಿಮಿಷ ಆದಮೇಲೆ ಹುರಿತಾ ಇದ್ದೀನಿ. ಇವಾಗ ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. 2 ನಿಮಿಷ ಬಿಟ್ಟು 2 ನಿಮಿಷ ಬಿಟ್ಟು ಮತ್ತೆ ಮತ್ತೆ ಹುರಿತಾ ಇರಿ, ಇಲ್ಲಾಂತಂದರೆ ಈರುಳ್ಳಿ ಸೀದೋಗುತ್ತೆ, ಆಮೇಲೆ ತಳ ಹಿಡ್ಕೊಳ್ಳುತ್ತೆ. ಫ್ಲೇಮ್ ಸ್ವಲ್ಪ ಜಾಸ್ತಿನೇ ಇಟ್ಟು ಹುರ್ಕೊಳ್ಳಿ. ಉಪ್ಪು ಹಾಕಿದ್ದೀವಲ್ವ, ಸೊ ಬೇಗ ಬೆಂದ್ಕೊಳ್ಳುತ್ತೆ ಈರುಳ್ಳಿ.
ಆಮೇಲೆ ಈ ಮೊಟ್ಟೆ ಪಲ್ಯಕ್ಕೆ ಬೇರೆ ಬೇರೆ ಸೊಪ್ಪು ಕೂಡ ಯೂಸ್ ಮಾಡಿ ಮಾಡ್ಬೋದು. ಅಂದರೆ ಯಾವ್ಯಾವ ಸೊಪ್ಪು ಅಂದರೆ ಈ ನುಗ್ಗೆ ಸೊಪ್ಪು ಮತ್ತು ಈ ಗಣಕೆ ಸೊಪ್ಪು ಅಂತ ಬರುತ್ತೆ, ಅದೆಲ್ಲ ಹಾಕಿ ಯೂಸ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ನಾನು ಅದನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಈಗ ನಾನು ಆಗಲೇ ಇಟ್ಕೊಂಡಿದ್ದಂಥ ಮೆಂತ್ಯ ಸೊಪ್ಪನ್ನ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಅರ್ಧ ಕಟ್ಟು ಮೆಂತ್ಯ ಸೊಪ್ಪಿದೆ. ಸೊ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಕಹಿ ಕಹಿ ಬಂದ್ಬಿಡುತ್ತೆ. ನೀವು ಜನ ಮತ್ತು ಕ್ವಾಂಟಿಟಿ ಮಾಡೋದ್ರ ಮೇಲೆ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ 10 ಮೊಟ್ಟೆ ತೊಗೊಂಡಿದ್ನಲ್ಲ, ಸೊ ಅದಕ್ಕೋಸ್ಕರ ಅರ್ಧ ಕಟ್ ಹಾಕ್ಕೊಂಡಿದ್ದೀನಿ. ನೀವು ಕಮ್ಮಿ ಮಾಡ್ಕೊಳ್ಳೋದಾದರೆ ಕಮ್ಮಿ ಹಾಕ್ಕೊಳ್ಳಿ. ಸೊಪ್ಪು ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಕಹಿ ಬಂದ್ಬಿಡುತ್ತೆ, ತಿನ್ನಬೇಕಾದ್ರೆ ಆಗಲ್ಲ. ಸೊ ಈಗ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು 10 ನಿಮಿಷ ಹುರ್ಕೊಳ್ಳೋಣ ಚೆನ್ನಾಗಿ. ಈಗ ಇದನ್ನು ಚೆನ್ನಾಗಿ ಹುರ್ಕೊಂಡಾಯಿತು. ಈಗ ನಾನು ಆಗಲೇ ತೊಗೊಂಡಿದ್ನಲ್ಲ ಒಂದು ಟೊಮೊಟೊ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಒಬ್ಬೊಬ್ಬರು ಮೊಟ್ಟೆ ಪಲ್ಯಕ್ಕೆ ಟೊಮೊಟೊ ಯೂಸ್ ಮಾಡಲ್ಲ, ಸೊ ಅಂಥವರು ಸ್ಕಿಪ್ ಮಾಡ್ಬೋದು. ಸ್ಕಿಪ್ ಮಾಡಿಬಿಟ್ಟು ಹೀಗೆ ಮಾಡ್ಕೋಬೋದು. ಜೊತೆಗೆ ಏನಂತಂದರೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಯಾರೆಲ್ಲ ಹಾಕ್ದೆ ಮಾಡ್ತಾಯಿದ್ರೋ ಅವರೆಲ್ಲ ಒಂದು ಸಲ ಈ ಥರ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಮತ್ತು ನಾನೀಗ ಆಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ಈರುಳ್ಳಿ ಬೇಯಲಿ ಅಂತ. ಈಗ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾನೀಗ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಯಾಕಂದರೆ ಟೊಮೊಟೊ ಸೇರಿಸಿದ್ದೀನಿ ಮತ್ತು ಸೊಪ್ಪೆಲ್ಲ ಸೇರಿಸಿದ್ದೀನಲ್ವ, ಸೊ ಇವಾಗ ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಟೊಮೊಟೊ ಮತ್ತು ಸೊಪ್ಪು ಎಲ್ಲ ಬೆಂದ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಮೊಟ್ಟೆ ಒಡೆದಾಕಿದ್ಮೇಲೆ ಉಪ್ಪು ಹಾಕಬೇಡಿ, ಅದು ಆವಾಗ ಅಷ್ಟು ಸೇರಲ್ಲ. ಇವಾಗ ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಕಮ್ಮಿ ಏನಾರು ಆಯಿತು ಅಂದಾಗ ಮಾತ್ರ ಆ ಟೈಮಲ್ಲಿ ಹಾಕ್ಕೊಳ್ಳಿ. ಈಗ ನಿಮ್ಗೆ ಎಷ್ಟು ಬೇಕೋ ಕರೆಕ್ಟಾಗಿ ನೋಡ್ಕೊಂಡು ಉಪ್ಪು ಹಾಕೋಬಿಡಿ. ಹಾಕೊಂಡಾದ್ಮೇಲೆ ನಾನೀಗ ಒಂದೊಂದೇ ಮೊಟ್ಟೆನ ಏನು ಮೊಟ್ಟೆ ತೊಗೊಂಡಿದ್ದನ್ನು ಒಡೆದು ಹಾಕ್ಕೊತಾ ಇದ್ದೀನಿ. ಅದನ್ನ ಫ್ಲೇಮ್ ಮತ್ತು ಕಮ್ಮಿಲಿ ಇಟ್ಕೊಂಡಿರಿ, ಹೈ ಫ್ಲೇಮಲ್ಲಿ ಇಟ್ಟಿರಬೇಡಿ, ಸೀದೋಗ್ಬಿಡುತ್ತೆ ಹಾಕಿದ ತಕ್ಷಣವೇ. ಈಗ ಯಾರಿಗೆಲ್ಲ ಈ ಥರ ಡೈರೆಕ್ಟಾಗಿ ಒಡೆದು ಹಾಕಿದ್ರೆ ನಮಗೆ ಆ ಮೊಟ್ಟೆದು ಚೂರುಗಳು ಪೀಸ್ ಏನಿರುತ್ತೆ ಅದು ಬಿದೋಗುತ್ತೆ ಅಂತ ಅನಿಸುತ್ತೋ ಅವರೆಲ್ಲ ಮೊದಲೇ ನೀವು ಒಂದು ಬೌಲ್ಗೆ ಒಡೆದಿಟ್ಕೊಂಡು ಆಮೇಲೆ ಡೈರೆಕ್ಟಾಗಿ ಸೇರಿಸ್ಕೊಳ್ಳಿ. ನಾನೀಗ ತೊಗೊಂಡಿದ್ದು ಅಷ್ಟು ಮೊಟ್ಟೆನೂ ಒಡೆದು ಹಾಕೊಂಡಾಯಿತು. ಈಗ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಮತ್ತು ಫ್ಲೇಮ್ನ ಕಮ್ಮಿನೇ ಇಟ್ಕೊಂಡಿರಿ, ಹೈ ಫ್ಲೇಮಲ್ಲಿ ಇಟ್ಟಿರಬೇಡಿ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಏನಾಗುತ್ತೆ, ನಾವು ಮೊಟ್ಟೆ ಒಡೆದು ಸೇರಿಸೋ ಅಷ್ಟೊತ್ತಿಗೆ ಬೇರೆದೆಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಆಮೇಲೆ ತುಂಬ ಜಾಸ್ತಿ ತಿರ್ಗ್ಸೋಕೆ ಹೋಗಬೇಡಿ. ಜಾಸ್ತಿ ತಿರ್ಗ್ಸಿದ್ರೆ ಏನಾಗುತ್ತೆ, ಮೊಟ್ಟೆ ಪಲ್ಯ ಒಳ್ಳೆ ಕಲಸೋದಂಗೆ ಆಗ್ಬಿಡುತ್ತೆ. ಉಂಡುಂಡೆ, ಈ ಮೊಟ್ಟೆ ಪಲ್ಯ ಅಂದರೆ ಹೆಂಗಿರಬೇಕು, ಉಂಡುಂಡೆಯಾಗಿ ಸಿಗಬೇಕು, ಆ ಥರ ಸಿಗದೆ ಹೋಗುತ್ತೆ. ಸೊ ನೋಡಿ, ಈಗ ಅದನ್ನ ಚೆನ್ನಾಗಿ ಹುರ್ಕೊಂಡಾಗಿದೆ. ಈಗ ಈ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀಟಾಗಿ ಟೊಮೊಟೊ ಇದು ಎಲ್ಲ ಚೆನ್ನಾಗಿ ಬೆಂದಿದೆ. ನೀಟಾಗಿ ಉಂಡುಂಡೆ ಉಂಡುಂಡೆ ಮೊಟ್ಟೆ ಪಲ್ಯ ಅಂದರೆ ಆ ಥರ ಉಂಡುಂಡೆಯಾಗಿ ಸಿಗಬೇಕು, ಆ ಥರ ಆಗಿದೆ. ಈ ಟೈಮಲ್ಲಿ ಒಂದು ಸಲ ನೀವು ಚೆಕ್ ಮಾಡ್ಕೊಳ್ಳಿ ಉಪ್ಪು ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು. ಈಗ ನಾನು ಇದಕ್ಕೆ ಆಗಲೇ ಹೇಳ್ದಂಗೆ ನಾನು ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ಯಾರೆಲ್ಲ ಬೇಡ ಸಾಂಬಾರು ಪುಡಿ ಹಾಕಿದ್ರೆ ಇಷ್ಟ ಆಗಲ್ಲ ಅಂಥವರೆಲ್ಲ ಬೇಕಾದರೆ ನೀವು ಹಸಿಮೆಣ್ಸಿನ್ಕಾಯಿ ಇಲ್ಲ ಮೆಣಸು ಪುಡಿ ಸೇರಿಸ್ಕೋಬೋದು. ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಸೇರಿಸ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಮೊಟ್ಟೆ ಪಲ್ಯ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ.
ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡಿಕೊಂಡ್ರೆ ಅದೇ ಟೇಸ್ಟ್ ಬೇರೆ ಬರುತ್ತೆ. ಒಬ್ಬೊಬ್ಬರು ಹಸಿಮೆಣ್ಸಿನ್ಕಾಯಿನೂ ಹಾಕೊಳ್ಳಲ್ಲ, ಸಾಂಬಾರು ಪುಡಿನೂ ಹಾಕಲ್ಲ ಅನ್ನೋರು ಮೆಣಸು ಪುಡಿ ಸೇರಿಸ್ಕೊತಾರೆ, ಅದನ್ನಾದರೂ ಹಾಕೋಬೋದು. ಅದು ಬೇಡ ಅಂತಂದರೆ ಈ ಚಿಲ್ಲಿ ಪೌಡರ್ ಸಿಗುತ್ತಲ್ಲ, ಬರೀ ಮೆಣಸಿನ್ಕಾಯಿ ಪುಡಿ ಅಂತ ಸಿಗುತ್ತಲ್ಲ, ಅದನ್ನು ಕೂಡ ಸೇರಿಸ್ಕೋಬೋದು. ಈ ಪಲ್ಯಕ್ಕೆ ನೀವು ಯಾವ್ಯಾವ ಥರ ಬೇರೆ ಬೇರೆ ಐಟಮ್ಸ್ ಹಾಕ್ತೀರೋ ಆ ಥರ ಟೇಸ್ಟ್ ಕೊಡುತ್ತೆ. ಈ ಸಾಂಬಾರು ಪುಡಿ ಹಾಕೋದ್ರಿಂದನೇ ಬೇರೆ ಥರ ಟೇಸ್ಟ್ ಇರುತ್ತೆ. ಈ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಹಸಿಮೆಣ್ಸಿನ್ಕಾಯಿ ಟೇಸ್ಟೇ ಬೇರೆ ಇರುತ್ತೆ ಪಲ್ಯದಲ್ಲಿ. ಇಲ್ಲ ಮೆಣಸು ಪುಡಿ ಹಾಕೋಬೋದು, ಬೇಡ ಅನ್ನೋರು ಮೆಣಸಿನ್ಕಾಯಿ ಪುಡಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ಅಷ್ಟು ಹಾಕ್ಕೊಂಡು ಮಾಡ್ಕೋಬೋದು. ಈಗ ಇದು ಇಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಆಗಲೇ ಒಂದು ಹಿಡಿ ಅಂದರೆ ಒಂದು ಕೈ ಅಳತೆಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ, ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ತೊಳೆದು ಈ ಸಮಯದಲ್ಲಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಫುಲ್ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇದನ್ನು ಒಂದು 2 ನಿಮಿಷ ಫ್ರೈ ಮಾಡಿ, ಯಾಕಂದರೆ ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಲ್ಲ, ಅದು ಒಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಮೊಟ್ಟೆ ಪಲ್ಯದ ಜೊತೆಗೆ. ಹಾಗೆ ಸಿಕ್ಕಿದ್ರೆ ಸ್ವಲ್ಪ ಹಸಿ ಹಸಿ ಅಂತ ಅನಿಸುತ್ತೆ ಕೊತ್ತಂಬರಿ ಸೊಪ್ಪು. ಎಲ್ಲ ತಿನ್ನೋದ್ರಿಂದ ಮಕ್ಕಳೇನು ಮಾಡ್ತಾರೆ, ಎತ್ತಾಕ್ಬಿಡ್ತಾರೆ. ಅದು ಸ್ವಲ್ಪ ಚೆನ್ನಾಗಿ ಬೆಂದರೆ ಅದ್ರ ಜೊತೆಗೇ ಅವರು ಎತ್ತಾಕಲ್ಲ ಅನ್ನೋದಕ್ಕೋಸ್ಕರ. ಇದಿಷ್ಟೇ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಟೇಸ್ಟ್ ಮಾಡಿ, ಫಸ್ಟು ಟೇಸ್ಟ್ ಮಾಡಿ ಕರೆಕ್ಟಾಗಿತ್ತು ಅಂತಂದರೆ ಇಳಿಸ್ಬಿಡಿ. ಇಲ್ಲ ಉಪ್ಪು ಏನಾದ್ರು ಬೇಕಿತ್ತು ಅಂದರೆ ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ನಿಮಗೆ ಚಪಾತಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಚಪಾತಿ ಮಾಡಿದ್ವು, ಅದಕ್ಕೆ ಮೊಟ್ಟೆ ಪಲ್ಯ ಮಾಡಿದ್ವು. ಎಲ್ಲ ತಿಂದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನೀವು ಅಷ್ಟೇ ಮನೇಲಿ ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರೋ ಅವರೆಲ್ಲ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.